ಏರ್ ಫಿಲ್ಟರು ನೀಟಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ನೋಡಿ. ಮೆಕ್ಯಾನಿಕ್ ಏನು ಆಯಿಲ್ ಹಾಕಿದ್ರು ಅದು ಆ್ಯಕ್ಚುಲಿ ಇನ್ನೂ ಚೆನ್ನಾಗಿದೆ, ಇನ್ನೂ 3000 ಕಿಲೋಮೀಟರ್ ಹೋಗುತ್ತಂತೆ. ಹಾಯ್ ನಮಸ್ಕಾರ, patna ಇಂದ ಬಿಹಾರಲ್ಲಿ ಇದ್ದೀವಿ. ಲಾಸ್ಟ್ ನೈಟು ಬಂದ್ವಿ ನಾವು. ಇವತ್ತು ಒಂದು ಎಕ್ಸ್ಟ್ರಾ ದಿನ ನಾವು ಇಲ್ಲಿ ಇರ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ ಗಾಡಿಯ ಸರ್ವಿಸ್ ಆಗಬೇಕಾಗಿದೆ. ಸೊ ಸರ್ವಿಸ್ ಅಂದರೆ ಜನರಲ್ ಚೆಕಪ್ ಆಗಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ಆಫ್ ರೋಡಿಂಗ್ ಹೋಗಿದ್ದೀವಿ. ಆಮೇಲೆ ಗೊತ್ತಲ್ಲ ನೇಪಾಳ ಹೇಗಿತ್ತು ಅಂತ. ಸೊ ದಯವಿಟ್ಟು ಅದಕ್ಕೆ ಒಂದು ಪಾಪ ನಾವಂತೂ ರೆಸ್ಟ್ ಮಾಡಿದ್ವಿ, ಅವನಿಗೆ ರೆಸ್ಟ್ ಬೇಡವಾ ಹೇಳಿ. ಸೊ ಅದಕ್ಕೇನೆ ನಾನು ಅನಿತಾ ಇವತ್ತು ಇಬ್ಬರು ಬೈಕ್ಗಳಿಗೂ ರೆಸ್ಟ್ ಕೊಟ್ಬಿಟ್ಟಿದೀವಿ. ಸೊ ಅವತ್ತು ಫುಲ್ಲು ಜನರಲ್ ಚೆಕಪ್ ಆಗ್ತಾ ಇದೆ. ಅನಿತಾ KTM ಶೋರೂಮ್ಗೆ ಹೋಗಾಯ್ತು, ನಾನು ಆರಿಗೆ ಬಂದಾಯ್ತು. patna ಲಿರುವಂಥ ಆರಿ ಶೋರೂಮ್ಗೆ ನಾನು ಬಂದಿದ್ದೀನಿ. ಸೊ ನಿಮಗೆಲ್ಲ ಸ್ಟೇಟ್ಗಳಲ್ಲೂ ಆರಿ ಸಿಕ್ಕೇ ಸಿಗುತ್ತೆ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಅಡ್ವಾಂಟೇಜ್ ಆಫ್ ಆರಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಭೀಮನ್ಗೆ ಇವತ್ತು ಫುಲ್ಲು ಡಾಕ್ಟರ್ ಚೆಕಪ್ ಆಗ್ತಾ ಇದೆ. ಚೆಕಪ್ ಆಗಲಿ, ಏನೇನೆಲ್ಲ ಪ್ರಾಬ್ಲಮ್ ಆಗಿದೆ, ಹಾಗೆ ಎಷ್ಟು ಬಿಲ್ ಆಗುತ್ತೆ, ಏನು ಕತೆ ಎಲ್ಲಾನು ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ. ಸೊ ಇದರ ಲೊಕೇಶನ್ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. Royal Enfield ಯಾರಾದರೂ ಸರ್ವಿಸ್ ಬೇಕು ಅಂದರೆ ಸಿಟಿಯಲ್ಲೇ ಹತ್ರ ಇದೆ ಇದು, ಸೊ ಆರಾಮಾಗಿ ಬರ್ಬೋದು. ಸೊ ಅವರು ಟೆಸ್ಟ್ ರೈಡ್ ಹೋಗಿ ಬಂದರು, ಮೇಜರ್ ಅಂತ ಏನು ಪ್ರಾಬ್ಲಮ್ ಇಲ್ಲ. ಹ್ಯಾಂಡಲ್ ಸ್ವಲ್ಪ ಗಡಗಡ ಅಂತ ಇದೆ, ಅದು ನನಗೂ ಫೀಲ್ ಆಗಿದೆ. ಅದೊಂಚೂರು ಚೆಕಪ್ ಮಾಡಿದ್ರೆ ಭೀಮನ್ ಮೇಜರ್ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳಿದ್ದಾರೆ. Very good. So ಇವಾಗ ಅವರು ಎಲ್ಲ ಬುಕ್ ಮಾಡ್ಕೊತಾ ಇದ್ದಾರೆ, ಲೈಕ್ ಸರ್ವಿಸು ಟೈಮ್ ತಗೊಳುತ್ತೆ. ಸೊ ಚೆಕ್ ಮಾಡಿಕೊಂಡು ನಂತರ ಹೇಳ್ತೀನಿ. Okay, all set. ಇವಾಗ ಭೀಮಾ ಕ್ಲೀನಿಂಗ್ ಹೋಗ್ತಾ ಇದ್ದಾನೆ. ಇನ್ನೊಂದು 3 ಅವರ್ ಬಿಟ್ಟು ಬಂದ್ಮೇಲೆ ಲಕ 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 ಅಂತಾನೆ ನನ್ನ ಭೀಮಾ. ನೋಡಿ, ಒಂದು ಸ್ವಲ್ಪ ಹ್ಯಾಂಡಲ್ದೊಂದು ಆ ಥರ ಒಂದು ಪಂಪ್ ಇಶ್ಯೂ ಆಗ್ತಾ ಇರೋದು ಬಿಟ್ರೆ ಬೇರೆ ಏನಾಗಿಲ್ಲ ನನಗೆ. ಅದು due to off roading effect ಅದು ಆ್ಯಕ್ಚುಲ್ ಆಗಿ ಏನೇನಿಲ್ಲ. ಆಮೇಲೆ ಒಂದ್ಸತಿ ಆಯ್ಕೊಂಡಲ್ಲ ಮಿರ್ಜಾಪುರಲ್ಲಿ, ಅದೊಂದು ಏನೋ ಇಂಪ್ಯಾಕ್ಟ್ ಆಗಿರಬಹುದು. ಮಿಕ್ಕಿದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. So Bhima go to the hospital, tata. ಅಪ್ಪ ಅವರು ಆ್ಯಕ್ಚುಲಿ ರೈಡರ್ ಅಂತೆ, ಬಿಹಾರ್ ಯಾವುದೋ ಗ್ರೂಪ್ ಹೇಳಿದ್ರು ಅವರು. ಸೊ ಅವರು ನೋಡಿದ ತಕ್ಷಣ ಖುಷಿಯಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಎಲ್ಲಾನು. ಸೊ ಬಾಯ್ ಭೀಮಾ. ಇಷ್ಟು ದಿನ ಆದ್ಮೇಲೆ ಭೀಮನ್ಗೆ ಸ್ನಾನ ಮಾಡಿಸ್ತಾ ಇದಾರಪ್ಪ ದೇವ್ರೇ. ಯಾವ ರೇಂಜ್ ಗಲೀಜಾಗಿದೆ ಅಂದ್ರೆ ಇವಾಗ ಅಲ್ಲೇ ನಂದೇ ಅರ್ಧ ಕೊಳೆ ಬಿದ್ದಿರುತ್ತೆ ನನ್ ಗಾಡಿ, ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಫೈನಲಿ ಸ್ನಾನ. ಎಲ್ಲ ಹಿಂದಗಡೆ ಎಲ್ಲ ಸ್ವಲ್ಪ ಲೂಬು ಅದು ಇದು ಎಲ್ಲ ಹಾಕಿ ರೆಡಿ ಮಾಡ್ತಾ ಇದಾರೆ. ಯಾಕಂದ್ರೆ ಬ್ರೇಕ್ ಪ್ಯಾಡ್ಸ್ ಹತ್ರ ಎಲ್ಲ ಡಸ್ಟು ಹೆವಿ ಆಗಿ ಕೂತ್ಕೊಂಡಿತ್ತು. ಸೊ ಅದೆಲ್ಲ ಫುಲ್ ಕ್ಲೀನ್ ಮಾಡ್ತಾ ಇದಾರೆ ನೀಟಾಗಿ. ಅಲೈನ್ಮೆಂಟ್ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗಿದಾವೆ ವೀಲ್ಗಳು, ಎಲ್ಲ ರೆಡಿ ಮಾಡ್ತಾ ಇದಾರೆ ಒಂದ್ ಕಡೆಯಿಂದ.
मोबिल टॉप अप करना है ना?
टॉप अप करना, ठीक है। वो ज्यादा डाल दिया,
चेक कर लेते हैं, जितना लगता है उतना ही डालेंगे।
ठीक है ठीक है। 2.5 किलोमीटर हम चलना पड़ेगा बैंगलोर इधर से, तो इसलिए थोड़ा देख के डालो।
200।
2000, 2,500, 2000। ऑयल अच्छा है ना? ब्लैक हो गया?
मैं अभी है ठीक।
ब्लैक हो गया?
हल्का सा हुआ है देखिए।
ಸ್ವಲ್ಪ ಆಗಿದೆಯಂತೆ ಬ್ಲ್ಯಾಕು. ಸೊ ಅದು ಟಾಪ್ ಅಪ್ ಮಾಡ್ತಾರಂತೆ ಇವಾಗ, ಯಾಕಂದ್ರೆ ಇನ್ನ 2,500 ಕಿಲೋಮೀಟ್ರು ಬ್ಯಾಂಗ್ಳೂರ್ಗೆ ಹೋಗ್ಬೇಕಲ್ಲ. ಕ್ಯಾ ಹೈ ಪೂರಾ ಗಂಧ. ಹಾ, ಎಷ್ಟು ಓಡ್ಸಿನೋ ಬ್ರೇಕ್ ಪ್ಯಾಡ್ಸು ಎಷ್ಟು ದಪ್ಪ ಇದೆ, ಇನ್ನ ನೀಟಾಗಿದೆ, ಏನು ಪ್ರಾಬ್ಲಮ್ ಆಗಿಲ್ಲ. ಬ್ರೇಕ್ ಪ್ಯಾಡ್ಸ್ ಕೂಡ ಎಲ್ಲ ಹೊಸದ್ ಹಾಕ್ಸಿದ್ದೆ ನಾನು ಬರ್ಬೇಕಾದ್ರೆ, ನೀಟಾಗೇ ಇದೆ. ಮೆಕ್ಯಾನಿಕ್ ಏನು ಆಯಿಲ್ ಹಾಕಿದ್ರು ಅದು ಆ್ಯಕ್ಚುಲಿ ಇನ್ನೂ ಚೆನ್ನಾಗಿದೆ, ಇನ್ನೂ 3000 ಕಿಲೋಮೀಟರ್ ಹೋಗುತ್ತಂತೆ. ಸೊ ಆಯಿಲ್ ಏನು ಚೇಂಜ್ ಮಾಡೋದೇನು ಬೇಡ, ಅವರು ಫುಲ್ಲು ಡ್ರೈನ್ ಮಾಡಿ ಅದನ್ನು ಮತ್ತೆ ಹಾಕ್ತಾ ಇದ್ದಾರೆ ಅಷ್ಟೇನೆ. ಸೊ ಒಂದ್ಸತಿ ಚೆಕ್ ಮಾಡೋದಕ್ಕೆ ಅಂತ ಡ್ರೈನ್ ಔಟ್ ಮಾಡಿದ್ರು. ಸೊ ಇವಾಗ ಆರಾಮಾಗಿ ನಾವು 3000 ಅಂದರೆ ನಾವು 2000ಕ್ಕೆ ಬೆಂಗಳೂರು ಸೇರ್ಕೊಂಡಿರ್ತೀವಿ. ಸೊ ಆಯಿಲ್ ಕೂಡ ಏನು ಚೇಂಜ್ ಇಲ್ಲ. ಸೊ ಅದಕ್ಕೆ ಅಪ್ಪ ನಾನು ನನ್ನ ಮೆಕ್ಯಾನಿಕ್ನ ಯಾವಾಗಲೂ ತುಂಬ ಟ್ರಸ್ಟ್ ಮಾಡ್ತೀನಿ, ಬಟ್ ರೋಡ್ನ ಟ್ರಸ್ಟ್ ಮಾಡ್ತಿಲ್ಲ ಅಷ್ಟೇ ನಾನು. ಸೊ ನನ್ನ ಮೆಕ್ಯಾನಿಕ್ ಯಾವಾಗೆಲ್ಲ ಏನೆಲ್ಲ ಮಾಡಿಕೊಟ್ಟಿದ್ರು ತುಂಬ ಚೆನ್ನಾಗೇ ಮಾಡ್ಕೊಟ್ಟಿರ್ತಾನೆ, ಎಕ್ಸ್ಟ್ರಾ ಹಾಕಿ ಮಾಡ್ಕೊಟ್ಟಿರ್ತಾನೆ ನನಗೆ. So Farooq, thank you Farooq. <laughs> So ಇವಾಗ ಕಿತ್ನಾ ಲೀಟ್ರ್ ಹೇ?
थोड़ा सा कम है, 100 ग्राम।
ಹಾಂ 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 1400 ಇದೆ. ಕಮ್ಮಿ ಆಗಿದೆ ಆಯಿಲು, ಯಾಕಂದರೆ ನಾವು ಆಲ್ಮೋಸ್ಟ್ 3000 ಓಡಿಸಿದೀವಲ್ಲ, ಸೊ ಅದಕ್ಕೆ. ಬಟ್ ಆಯಿಲ್ ಚೆನ್ನಾಗೇ ಇದೆ ನೋಡಿ. ಇನ್ನು ಏರ್ ಫಿಲ್ಟರು ನೀಟಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ನೋಡಿ, ಕ್ಲೀನಾಗೈತೆ ಎಲ್ಲ, ಎಲ್ಲ ನೀಟಾಗಿ ಮೇಂಟೈನ್ ಆಗಿದೆಯಪ್ಪ ಗಾಡಿ. ಸೀರಿಯಸ್ಲಿ, ಇದಕ್ಕಿಂತ ಏನೇನು ಬೇಕು ಹೇಳಿ ನಿಮಗೆ. ತುಂಬ ಜನ Himalayan ಕಂಪ್ಲೇಂಟ್ ಮಾಡ್ತೀರಪ್ಪ, ದೇವರಾಣೆ ನನಗೇನು ಪ್ರಾಬ್ಲಮ್ ಕೊಟ್ಟಿಲ್ಲ ಗಾಡಿ.
1 hour later.
So ನಾನಂತೂ ಅಲ್ಲಿ ಶೋರೂಮಲ್ಲಿ ಕೆಲಸ ಮಾಡಿದವರು ಸುಸ್ತಾದವ್ರು ನಾನು. ಯಾಕೆ ಅಂದರೆ 36 ಡಿಗ್ರಿ ನಾನು ಫುಲ್ಲು ಬೂಸ್ಟ್ ಆಗಿಬಿಟ್ಟೆ, ನನಗಲ್ಲಿ ಮಾತಾಡೋಕ್ಕೂ ಎಕ್ಸಾಸ್ಟ್ ಆಗೋಗಿತ್ತು. ಸೊ ಇವಾಗ ನಾನು ರೂಮಿಗೆ ಬಂದೆ, ಇವಾಗ ಹೇಳ್ತೀನಿ ಬಿಲ್ ಎಷ್ಟಾಯಿತು ಏನು ಅಂತ ಹೇಳಿ. ಸೊ ಚರಾನ್ ಅನ್ನೋದು ಗಾಡಿ ರೆಡಿ, ಮಮ್ಮಿ ಗಾಡಿ ರೆಡಿ.
Yes, all set.
so Rudra Bhima ಅಂತೂ ಫುಲ್ಲು ನೈಸಾಗಿ ಸಾಫ್ಟಾಗಿ ಸ್ಮೂತಾಗಿ ಹೋಗ್ತಾ ಇದ್ದಾರೆ.
ಹೆವಿ, ತುಂಬಾ ಸ್ಮೂತ್ ಆಗಿ.
ತುಂಬ ದಿನಗಳಾಗಿತ್ತು, ಗಡಗಡೆ ಗಡೆ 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 ಅಂತ ಹೋಗ್ತಿದ್ರು. ಇವಾಗ ಸೀರಿಯಸ್ಲಿ ಸ್ಮೂತಾಗಿ ಹೋಗ್ತಾ ಇದ್ದಾರೆ. ಸೊ ಗಾಡಿ ಅಂತೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ನನ್ನ ಗಾಡಿದು ಮೇಜರ್ ಅಂತ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಆಯಿಲು ಆಲ್ರೆಡಿ ಇತ್ತು, ಅದನ್ನೇ ಒಂದು ಸತಿ ಫುಲ್ ಡ್ರೈನ್ ಮಾಡಿದ್ರು, ಮತ್ತು ಅದನ್ನೇ ಕ್ಲೀನ್ ಮಾಡಿ ಅದನ್ನು ನೋಡಿದ್ರು ಹೇಗಿದೆ ಅಂತ ಹೇಳಿ ಕಂಡೀಷನು. ಇನ್ನೂ 3000 ಓಡಿಸ್ಬೋದು ಅಂತ ಹೇಳಿದ್ರು, ಅದನ್ನು ಮಾಡಿಸಿದೆ. ಬ್ರೇಕ್ ಪ್ಯಾಡ್ಸ್ ಕೂಡ ನೀಟಾಗಿತ್ತು, ಅದು ಪ್ರಾಬ್ಲಮ್ ಇರಲಿಲ್ಲ. ಜೊತೆಯಲ್ಲಿ ಸ್ವಲ್ಪ ಹ್ಯಾಂಡಲ್ದು ಎಲ್ಲ ನಟ್ಟು ಬೋಲ್ಟ್ ಎಲ್ಲ ಲೂಸ್ ಆಗಿತ್ತು, ಅದನ್ನೆಲ್ಲ ಟೈಟ್ ಮಾಡಿದ್ದಾರೆ, ಚೈನ್ ಲೂಪ್ ಮಾಡಿದ್ದಾರೆ, ಕ್ಲೀನ್ ಮಾಡಿದ್ದಾರೆ, ವಾಶ್ ಮಾಡಿದ್ದಾರೆ. ಸೊ ಎಲ್ಲ ಆಯಿತು. ಸೊ ಓವರಾಲು ಇದು ಜನರಲ್ ಚೆಕಪ್ ಆಗಿದ್ದರಿಂದ ನನಗೆ 870 ರೂಪಾಯಿ ಆಗಿದೆ ಬಿಲ್ಲು. ಸೊ ಜನರಲ್ ಚೆಕಪ್ಪು ಇದರಲ್ಲಿ ನಮಗೆ ಏನೋ ಚೈನ್ ಲೂಬು, ಕ್ಲೀನಿಂಗು, ಆಮೇಲೆ ಅದು ಇದು ನಾರ್ಮಲ್ ಅದೆಲ್ಲ ವಾಷಿಂಗ್ದು ಎಲ್ಲ ಸೇರಿ 770 ರೂಪಾಯಿ ನನಗೆ ಚಾರ್ಜ್ ಆಗಿದೆ. ಸೊ ಚೆನ್ನಾಗಿ ಮಾಡಿಕೊಟ್ರು, ಕ್ವಿಕ್ಕಾಗಿ ಮಾಡಿಕೊಟ್ರು. ಮೇ ಬಿ ಒಂದು ಎರಡು ಅವರ್ ಒಳಗಡೆ ಫಿನಿಶ್ ಆಯಿತು ನಮ್ಮ ಗಾಡಿ. So thank you. Next ಏನಾದರೂ patna ಕಡೆ ಬಂದಾಗ ಖಂಡಿತ ಈ Royal Enfield ವಿಸಿಟ್ ಮಾಡೋಣ, ಕ್ವಿಕ್ಕಾಗಿ ಕೆಲಸ ಮಾಡಿಕೊಟ್ರು. ಸೊ ಅನು ಮಮ್ಮಿದು KTM ಕೂಡ ಇಲ್ಲೇ ಇದೆ. KTM ಗಾಡಿದು ಜಸ್ಟ್ 200 ಮೀಟರ್ಸ್ ಡಿಸ್ಟೆನ್ಸಲ್ಲಿದೆ.
S,
ಆರಿ KTM 200 metres ಡಿಸ್ಟೆನ್ಸಲ್ಲಿರೋದು ಅಷ್ಟೇ. ಸೊ ನಿಂದೇನೇನಾಗಿತ್ತು ಮಮ್ಮಿ ಗಾಡಿ?
ನಂದು ಆಯಿಲ್ ಚೇಂಜ್ ಮಾಡಿದ್ರು.
ಹ್ಞೂ,
ಆ್ಯಕ್ಚುಲಿ not required, but ನಾನೇ I only requested them to change because ತುಂಬ ಇದಾಗಿತ್ತು. ಆ್ಯಂಡ್ ಆಲ್ಸೋ they told ಇನ್ನೂ 3000 ಕಿಲೋಮೀಟರ್ ಓಡಿಸ್ಬೇಕಲ್ವಾ, it is good, change ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಫಿಲ್ಟರ್, ಏರ್ ಫಿಲ್ಟರ್ ಚೇಂಜ್ ಮಾಡಿದೆ, ಆಯಿಲ್ ಫಿಲ್ಟರ್ ಆಬ್ವಿಯಸ್ಲಿ ಚೇಂಜ್ ಮಾಡಿದ್ರು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ಆಲ್ ಗುಡ್.
ಎಸ್, ಎಷ್ಟಾಯಿತು ಬಿಲ್ಲು ನಿಂದು?
ನಂದು 2600 change.
Okay, so ಇವಾಗ Rudra and Bhima full ready ಆಗಿದ್ದಾರೆ. ನಾವಂತೂ ಇಲ್ಲಿಂದ ಆಚೆ ಹೋಗ್ಬೇಕಾಂತಾನೆ ಸುಸ್ತು, ಯಾಕಂದರೆ 36 ಡಿಗ್ರಿ ಇದೆ ಟೆಂಪ್ರೇಚರು.
ಇರು.
ಸೊ ಇದು ರೀ ನಮ್ಮದು ಸಮಾಚಾರ. ಗಾಡಿ ಕುಡಿಯೋದು ಕುಡಿದ್ಬಿಡ್ತೀವಿ ಕೋಲ್ಡು, ಆಮೇಲೆ ಹಿಂಗೆ ಕೆಮ್ಮೋದು ಕೂತ್ಕೊಂಡು. ಸೊ ಗಾಡಿದು ಫೈನಲಿ ಸರ್ವೀಸ್ ಕೆಲಸ ಆಗಿದೆ. ಇನ್ನು 2200 300 ತನಕ ಇದೆ ಬೆಂಗಳೂರು ಇಳಿಯೋಕ್ಕೆ, ಇಳಿತೀವಿ. ಸೊ ಇವಾಗ ಹೆವಿ ಸುಸ್ತಾಗಿರೋದ್ರಿಂದ ತಣ್ಣಗೆ AC ಇದೆ. ಇವಾಗ ಮಲ್ಕೊಂಡ ಅಂದರೆ ಕನಸಲ್ಲಿ ನಾವೇ ಚಂದ್ರಯಾನಕ್ಕೆ ಫಸ್ಟ್ ಲ್ಯಾಂಡಾಗಿರ್ತೀವಿ. ಬರಲಾ, ಗುಡ್ ನೈಟ್. ಸೊ ನಾಳೆಯಿಂದ ಮತ್ತೆ ಜರ್ನಿ ಶುರು ಆಗ್ತಾಯಿದೆ, ಅಲ್ಲಿ ತನಕ ಪಾಚ್ಕೊಳ್ಳೋಣ. ಬಾಯ್.